ಯಾರು ಸರ್ ತೋಟದಲ್ಲಿರೋದು? ಏನ್ ಕೆಲಸ ತೋಟದಲ್ಲಿ? ಈ ಮಳೆಗಾಲದಲ್ಲೂ ಕೂಡ camera ವರ್ಕ್ ಆಗ್ಲೇಬೇಕು ಅಂತ ಹೇಳ್ಬಿಟ್ಟು ನಾವು ಇವತ್ತು ನಿಮ್ಗೆ ಒಂದು ಹೊಸ ಟೆಕ್ನಾಲಜಿನ ಯೂಸ್ ಮಾಡ್ಕೊಂಡು camera ಕೊಡ್ತಾ ಇದೀವಿ.
ಈ 24/7 ಎಲ್ಲ ಕಡೆನೂ ನಿಮ್ಮ ಕರೆಂಟ್ ಇರಲ್ಲ, ಜಮೀನ್ ಕಡೆ ಎಲ್ಲ ಕಡೆನೂ ಕರೆಂಟ್ ಆಕ್ಸೆಸ್ ಇರಲ್ಲ. 2 in 1 ಆಗಿ ಯೂಸ್ ಮಾಡ್ಕೊಬೋದು.
ಒಂದು ನೈಟ್ ಕೂಡ ಕಲರು ಮತ್ತೆ both two way in and out voice ಕೂಡ ಸಿಗುತ್ತೆ ನಿಮ್ಗೆ.
ಆಮೇಲೆ ವಾಟರ್ ಪ್ರೂಫ್ ಇದೆ, ಬೇಗ ಚಾರ್ಜ್ ಆಗುತ್ತೆ.
2K ಗೊತ್ತಲ್ಲ ನಿಮ್ಗೆ ಎಷ್ಟು ಕ್ಲಾರಿಟಿ ಅಂತ ಅಂದ್ರೆ, ನೀವು ಫೋನಲ್ಲಿ ಆಪಲ್ ಐಫೋನ್ ಅಲ್ಲಿ ಯಾವ ತರ ಕ್ಲಾರಿಟಿ ನೋಡ್ತೀರಾ ಅದೇ ಕ್ಲಾರಿಟಿ ನಮ್ಮ ಕ್ಯಾಮ್ರಾದಲ್ಲಿ ಬರುತ್ತೆ ಸ್ನೇಹಿತರೆ.
ಕ್ಲಾರಿಟಿ ಚೆನ್ನಾಗಿದೆ, ಕ್ಲಾರಿಟಿ ವೈಸು ಚೆನ್ನಾಗಿದೆ, ಬ್ಯಾಟ್ರಿ ಬ್ಯಾಕಪ್ ಚೆನ್ನಾಗಿದೆ.
ನಾವೇ ರೆಡಿ ಮಾಡ್ತಾ ಇರೋ ಪ್ರಾಡಕ್ಟ್ ಇದು, ಅದಕ್ಕೋಸ್ಕರ ನಾವು ಇದನ್ನ 2 ಇಯರ್ಸ್ ವಾರಂಟಿ ಕೊಡ್ತಾ ಇದೀವಿ ಸ್ನೇಹಿತರೆ.
ನಾರ್ಮಲ್ ಕ್ಯಾಮ್ರಾಗಳು ಪರ್ಟಿಕ್ಯುಲರ್ ಒಂದು ಪೊಸಿಷನ್ಗೆ ಫಿಕ್ಸೇಷನ್ ಆಗಿರುತ್ತೆ. ಈ ಕ್ಯಾಮ್ರಾಗಳಲ್ಲಿ ಅವ್ರು ಪರ್ಟಿಕ್ಯುಲರ್ ಆಗಿ ಯಾವ ಪ್ಲೇಸಲ್ಲಿ ಅವ್ರದ್ದು ವರ್ಕ್ ನಡೀತಾ ಇರುತ್ತೋ ಅಲ್ಲಿಗೆ ಫೋಕಸ್ ಮಾಡಿ ಇಟ್ಕೊಬೋದು.
ನಮಸ್ತೆ ವೀಕ್ಷಕರೇ, ಇವತ್ತು ನಾವು ನಿಮ್ಗೆ ಹೊಸದೊಂದು ಒಳ್ಳೆ ಟೆಕ್ನಾಲಜಿ ಇರೋ ಅಂತ ಒಂದು ಕ್ಯಾಮ್ರಾನ ತೋರ್ಸೋಣ ಅಂತ ಬಂದಿದ್ದೀವಿ. ನೋಡಿ ಸ್ನೇಹಿತರೆ, ಏನು ಹೊಸ ಟೆಕ್ನಾಲಜಿ ಅಂತ ನೀವು ಕೇಳ್ಬೋದು ನಮ್ಗೆ. ನೋಡಿ ಸ್ನೇಹಿತರೆ, ಇಷ್ಟು ದಿನ ನೀವು ಒಂದು ಕಂಪ್ಲೇಂಟ್ ಕೂಡ ಮಾಡ್ತಾ ಇದ್ರಿ ಎಲ್ಲ ಕಡೆನೂ, ನೈಟ್ ಟೈಮು ರೆಕಾರ್ಡ್ ಆಗ್ತಾ ಇಲ್ಲ, ಮತ್ತೆ ಇದು ಬ್ಯಾಟ್ರಿ ಪ್ಯಾಕಪ್ ಬರ್ತಾ ಇಲ್ಲ ಅಂದ್ಬಿಟ್ಟು. ಅದಕ್ಕೋಸ್ಕರ ನಿಮ್ಗೆ ಆ ಥರ ತೊಂದರೆ ಮುಂದಕ್ಕೆ ಬರಬಾರ್ದು. ಇನ್ ಕೇಸ್ ಮಳೆಗಾಲದಲ್ಲೂ ಕೂಡ 3-4 ದಿನ ಮಳೆ ಬರ್ತಲೇ ಇದ್ರು ಇನ್ನೇನು ಈ ಮಳೆಗಾಲದಲ್ಲೂ ಕೂಡ camera ವರ್ಕ್ ಆಗ್ಲೇಬೇಕು ಅಂತ ಹೇಳ್ಬಿಟ್ಟು ನಾವು ಇವತ್ತು ನಿಮ್ಗೆ ಒಂದು ಹೊಸ ಟೆಕ್ನಾಲಜಿನ ಯೂಸ್ ಮಾಡ್ಕೊಂಡು camera ಕೊಡ್ತಾ ಇದೀವಿ. ನೋಡಿ ಸ್ನೇಹಿತರೆ, ಅದೇನಂತಂದ್ರೆ ಒಂದು 40 ವ್ಯಾಟ್ ಪ್ಯಾನಲ್ ನಾನು ಯೂಸ್ ಮಾಡಿದ್ದೀನಿ ಸ್ನೇಹಿತರೆ. ಮೇಲ್ಗಡೆ ಕಾಣಿಸ್ತಾ ಇದೆ ನಿಮ್ಗೆ. ಇಷ್ಟು ದಿನ ನಾವು ಕಂಪ್ನಿಯಿಂದ ಬರ್ತಿದ್ದ ಒಂದು ಚಿಕ್ಕ ಪ್ಯಾನಲ್ನೇ ಕೊಡ್ತಾ ಇದ್ವಿ ನಿಮ್ಗೆ. ಸೊ ಅದು ಬೇಡ ಅಂತ ಹೇಳ್ಬಿಟ್ಟು ಹೊಸದಾಗಿ ನಿಮ್ಗೆ ಒಂದು ದೊಡ್ಡ ಪ್ಯಾನಲ್ನ ಹಾಕ್ಬಿಟ್ಟು ಕಂಪ್ಲೀಟ್ ಒಂದು hikvision ಕಂಪ್ನಿ camera ಬಂದಿದೆ ನೋಡಿ ಸ್ನೇಹಿತರೆ. ಇಷ್ಟು ದಿನ ಟ್ರೂ ಕೊಡ್ತಾ ಇದ್ವಿ ನಾವು. ಸೊ ತುಂಬಾ ಚೆನ್ನಾಗಿರೋದು ಇಂಪೋರ್ಟೆಡ್ ವರ್ಷನ್ ಇರೋ ಅಂಥದ್ದು ಒಂದು ನೈಟ್ ಕೂಡ ಕಲರು ಮತ್ತೆ both two way in and out voice ಕೂಡ ಸಿಗುತ್ತೆ ನಿಮ್ಗೆ. ಅಪ್ ಟು 256 GB ವರೆಗೂ ಸ್ಟೋರೇಜ್ ಕೂಡ ಮಾಡ್ಕೊಬೋದು ಸ್ನೇಹಿತರೆ ನೀವು. ಅದು ಬಿಟ್ಟು ನಾವು ಕಂಪ್ನಿ ಕಡೆಯಿಂದ ನಿಮಗೆ 64 GB ಕೊಡ್ತೀವಿ ಸ್ನೇಹಿತರೆ. ಮತ್ತೆ ನೀವು ಅದರಲ್ಲಿ ವಿಶೇಷತೆ ಏನು ಅಂತ ಕೇಳ್ಬೋದು ಸ್ನೇಹಿತರೆ, ಇದ್ರಲ್ಲಿ ನಾವು ಕಂಪ್ನಿಯಿಂದ ನಿಮಗೆ 1 ವರ್ಷ ವಾರಂಟಿ ಕೊಟ್ಟರೆ ನಮ್ಮ ಕಂಪ್ನಿಯಿಂದ ನಿಮಗೆ 2 ಇಯರ್ಸ್ ವಾರಂಟಿ ಕೊಡ್ತಾ ಇದೀವಿ ಸ್ನೇಹಿತರೆ. ಅದು ಯಾಕೆ ಅಂತ ಅಂದ್ರೆ ನಾವೇ ರೆಡಿ ಮಾಡ್ತಾ ಇರೋ ಪ್ರಾಡಕ್ಟ್ ಇದು, ಅದಕ್ಕೋಸ್ಕರ ನಾವು ಇದನ್ನ 2 ಇಯರ್ಸ್ ವಾರಂಟಿ ಕೊಡ್ತಾ ಇದೀವಿ ಸ್ನೇಹಿತರೆ. ನೋಡಿ, ಕಂಪ್ಲೀಟ್ ಪ್ಯಾನಲ್ ಆಗ್ಬೋದು, camera ಆಗ್ಬೋದು, ಇದಕ್ಕೆಲ್ಲ ಕಂಪ್ಲೀಟ್ ಮೌಂಟ್ ಆಗೋದಕ್ಕೆ ಒಂದು ಬಾಕ್ಸ್ ಕೂಡ ಬರುತ್ತೆ ಸ್ನೇಹಿತರೆ. ಬಾಕ್ಸ್ ಅಲ್ಲಿ ಬ್ಯಾಟ್ರಿ ಮತ್ತೆ ನಮ್ದು ಕಂಟ್ರೋಲರ್ ಕೂಡ ರೆಡಿ ಆಪ್ಷನ್ ಇರುತ್ತೆ ಸ್ನೇಹಿತರೆ. ಇದ್ರೊಳಗಡೆ ಇನ್ನೇನು ಇರೋದಿಲ್ಲ. ಈ ತರ ಒಂದು ಪೋಲ್ ಮೌಂಟ್ ಮಾಡ್ಕೊಬೇಕು ನೀವು. ಆ ಪೋಲ್ ಒಳಗಡೆ ಇದನ್ನ ಫಿಕ್ಸ್ ಮಾಡ್ಕೊಬೋದು ಸ್ನೇಹಿತರೆ. ಎಲ್ಲ ಕ್ಲಾಂಪ್ ಸಿಸ್ಟಮ್ ಇರುತ್ತೆ. ಜಸ್ಟ್ ಡೆಮೋಗೋಸ್ಕರ ನಾವು ವಿಡಿಯೋ ಕ್ಲಾರಿಟಿಗೋಸ್ಕರ ನಾವು ಹತ್ರದಲ್ಲೇ ಯೂಸ್ ಮಾಡ್ತಾ ಇದೀವಿ. ಅದು ಬಂದು ಕಂಟ್ರೋಲರು, ಇದು ಬಂದು ಬ್ಯಾಟ್ರಿ ಸ್ನೇಹಿತರೆ. ಕಂಟ್ರೋಲರು, ಬ್ಯಾಟ್ರಿ ನೋಡಿ ಸ್ನೇಹಿತರೆ, ಎಷ್ಟು ದೊಡ್ಡ ಬ್ಯಾಟ್ರಿ ಇಟ್ಟಿದ್ದೀವಿ. ಏನಕ್ಕೆ ಅಂತಂದ್ರೆ ನಿಮ್ಗೆ ಯಾವುದೇ ಥರದ ತೊಂದರೆ ಬರಬಾರ್ದು, ಮಳೆಗಾಲದಲ್ಲೂ ಕೂಡ ವರ್ಕ್ ಆಗಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ನಾವು ಇಷ್ಟು ದೊಡ್ಡ ಬ್ಯಾಟ್ರಿ ಮತ್ತೆ ಒಂದು ಕಂಟ್ರೋಲ್ ಪ್ಯಾನಲ್ ಯೂಸ್ ಮಾಡ್ಬಿಟ್ಟು ನಿಮ್ಗೆ camera ರನ್ ಮಾಡ್ಕೊಡ್ತಾ ಇದೀವಿ. ವೀಕ್ಷಕರೇ, ನೀವು ತಿರ್ಗಾ ಕೇಳ್ಬೋದು ನನಗೆ ಏನಂತ, ಯಾಕೆ ಸರ್ ಒಂದೇ camera ಯೂಸ್ ಮಾಡಿರೋ, ಲಾಸ್ಟ್ ವಿಡಿಯೋದಲ್ಲಿ ಎರಡು camera ಯೂಸ್ ಮಾಡಿ. ಸೊ ಇದು ready to suit, ready to use ಸ್ನೇಹಿತರೆ. ಇದೇ ತರದ ಎರಡು camera ಕೂಡ ನೀವು ಯೂಸ್ ಮಾಡ್ಕೊಬೋದು. ಇದೇ ಪ್ಯಾನಲ್ಲು, ಇದೇ ಬ್ಯಾಟ್ರಿಲೇನೆ. ಜಸ್ಟ್ ಒಂದು ಪ್ಲಗ್, ಒಂದು ವೈರ್ನ ಪ್ಲಗ್ ಮಾಡೋದ್ರ ಮುಖಾಂತರ ನೀವು ಇದಕ್ಕೇನೆ ಇನ್ನೊಂದು ಕ್ಯಾಮ್ರಾನು ಕೂಡ ಆನ್ ಮಾಡ್ಕೊಬೋದು. ಮತ್ತೆ ಸ್ನೇಹಿತರೆ, ನೀವು ಲಾಸ್ಟ್ ವಿಡಿಯೋದಲ್ಲಿ ತುಂಬಾ ಸಲ ನನಗೆ ಕೇಳಿದ್ದೀರಾ ಏನಂತ, ಸರ್ ಒಂದ್ ಕಡೆಯಿಂದ ಒಂದ್ ಕ್ಯಾಮ್ರಾ ಇಂದ ಇನ್ನೊಂದು ಕ್ಯಾಮ್ರಾಗೆ ಎಷ್ಟು ದೂರ ಇರಬೇಕು? ಸ್ನೇಹಿತರೆ, 50 ಮೀಟರ್ ದೂರ ಪ್ಯಾನಲ್ ಬ್ಯಾಟ್ರಿ ಇದೆ ನೋಡಿ ಸ್ನೇಹಿತರೆ. ಈ ಜಾಗದಿಂದ ನೀವು ಒಂದು 50 ಮೀಟರ್ ದೂರಕ್ಕೂ ಕೂಡ ಇನ್ನೊಂದು ಕ್ಯಾಮ್ರಾನ ಯೂಸ್ ಮಾಡ್ಬೋದು.
ಇಷ್ಟು ನಮ್ಮ ಹೊಸ ಟೆಕ್ನಾಲಜಿ ಬಂದಿರೋ ಅಂತ camera ಸ್ನೇಹಿತರೆ. ಈ ಕ್ಯಾಮ್ರಾದಲ್ಲಿ ಏನ್ ನಿಮ್ಗೆ ಸ್ಪೆಷಾಲಿಟಿ ಅಂತಂದ್ರೆ 2K video resolution ಇದೆ ಸ್ನೇಹಿತರೆ. 2K ಗೊತ್ತಲ್ಲ ನಿಮ್ಗೆ ಎಷ್ಟು ಕ್ಲಾರಿಟಿ ಅಂತ ಅಂದ್ರೆ, ನೀವು ಫೋನಲ್ಲಿ ಆಪಲ್ ಐಫೋನ್ ಅಲ್ಲಿ ಯಾವ ತರ ಕ್ಲಾರಿಟಿ ನೋಡ್ತೀರಾ ಅದೇ ಕ್ಲಾರಿಟಿ ನಮ್ಮ ಕ್ಯಾಮ್ರಾದಲ್ಲಿ ಬರುತ್ತೆ ಸ್ನೇಹಿತರೆ. ಈ ಏನು ಇನ್ಸ್ಟಾಲೇಷನ್ ಮಾಡಿದೀವಿ, ಇದು ಬಂದು ನಮ್ಮ ಸ್ನೇಹಿತರ ತೋಟದಲ್ಲಿ ಮಾಡಿರ್ತೀವಿ. ಅದ್ರ ರಿವ್ಯೂಸ್ ಮತ್ತೆ ಅದ್ರ ವರ್ಕಿಂಗ್ ಆಕ್ಟಿವಿಟೀಸ್ನ ಅವ್ರ ಬಾಯಲ್ಲೇ ಒಂದ್ ಮಾತು ಕೇಳ್ಕೊಂಡು ನೋಡೋಣ ಬನ್ನಿ ಸ್ನೇಹಿತರೆ, ಏನ್ ಹೇಳ್ತಾರೆ ಅಂತ.
ನಮಸ್ತೆ ಸರ್, ನನ್ನ ಹೆಸರು ಕಿರಣ್ ಅಂತ. ಆಲ್ರೆಡಿ ನಾನು highteccctv ಕಡೆಯಿಂದ ಆಲ್ರೆಡಿ ಒಂದು camera ಇನ್ಸ್ಟಾಲೇಷನ್ ಮಾಡಿದ್ದೀನಿ. ನೀವು ನೋಡ್ಬೋದು ಅದನ್ನು ಆಲ್ರೆಡಿ. ಅದು ಒಳ್ಳೆ ಇದೆ, ನನಗೆ ಸರ್ವಿಸ್ ಕೊಡ್ತಾ ಇದೆ. ನಾನು ಬೆಟರ್ ಅಪ್ಗ್ರೇಡ್ ಕೇಳಿದೆ, ಈಗ ಇದು ಹೊಸ ಪ್ರಾಡಕ್ಟ್ ಲಾಂಚ್ ಆಗಿದೆ ಸರ್ ಅಂತ ಏನು ತೋರಿಸ್ತಾ ಇದ್ದಾರೆ ನನಗೆ. ಕ್ಲಾರಿಟಿ ಚೆನ್ನಾಗಿದೆ, ಕ್ಲಾರಿಟಿ ವೈಸು ಚೆನ್ನಾಗಿದೆ, ಬ್ಯಾಟ್ರಿ ಬ್ಯಾಕಪ್ ಚೆನ್ನಾಗಿದೆ ಪ್ರೀವಿಯಸ್ ಹೋಲ್ಸ್ಕೊಂಡ್ರೆ. ಆಮೇಲೆ ಎಕ್ಸ್ಟ್ರಾ ಇದಕ್ಕೆ ಒಂದು ಲೈಟ್ ಕೂಡ ಇನ್ಸ್ಟಾಲೇಷನ್ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ನಂದು ಇನ್ನೊಂದು ಸೈಟ್ ಇದೆ, ನಾನು ಆ ಸೈಟ್ಗೋಸ್ಕರ ಕೇಳಿದೆ. ಇದನ್ನು ಚೆನ್ನಾಗಿದೆ ನನ್ನ ಪ್ರಕಾರ. ಆಲ್ಮೋಸ್ಟ್ ಅದಕ್ಕೆ ಹೋಗೋದಕ್ಕೆ ಬದಲು ಇದನ್ನು ಆರಾಮಾಗಿ ನೀವು ಇನ್ಸ್ಟಾಲೇಷನ್ ಮಾಡಿಸ್ಕೊಬೋದು ಎಲ್ಲ ರೀತಿಲೂ. ಈವನ್ ನಿಮಗೆ ಫೈನಾನ್ಷಿಯಲೂ ಅದಕ್ಕೂ ಇದಕ್ಕೂ ಏನಂತ ನಿಮ್ಗೆ ಜಾಸ್ತಿ ಡಿಫ್ರೆನ್ಸೇಷನು ಏನು ಬರಲ್ಲ. ಆಮೇಲೆ ವಾಟರ್ ಪ್ರೂಫ್ ಇದೆ, ಬೇಗ ಚಾರ್ಜ್ ಆಗುತ್ತೆ. ನಿಮಗೆ ಎರಡು ಥರ ಯೂಸ್ ಆಗುತ್ತೆ. ಇದರ ಲೈಟಿಗೆ ಬೇಕಾದ್ರೆ ಯೂಸ್ ಮಾಡ್ಕೊಬೋದು. ಈಗ ಗ್ರಾಮಾಂತರಗಳಲ್ಲೆಲ್ಲ ಕರೆಂಟ್ ಇಶ್ಯೂಸ್ ಜಾಸ್ತಿ ಇರುತ್ತೆ. ಈ 24/7 ಎಲ್ಲ ಕಡೆನೂ ನಿಮ್ಗೆ ಕರೆಂಟ್ ಇರಲ್ಲ, ಜಮೀನು ಕಡೆ ಎಲ್ಲ ಕಡೆನೂ ಕರೆಂಟ್ ಆಕ್ಸೆಸ್ ಇರಲ್ಲ. ಸೊ ಇದನ್ನು ನೀವು 2 in 1 ಆಗಿ ಯೂಸ್ ಮಾಡ್ಕೊಬೋದು. ಕಂಪ್ನಿ CCTVಲಿ ನಿಮಗೆ ಬ್ಯಾಟ್ರಿ ಬ್ಯಾಕಪ್ ಏನು ಬರುತ್ತೆ ಅದು ಜಸ್ಟ್ ನಿಮಗೆ camera ಯುಟಿಲೈಸ್ ಮಾತ್ರ ಆಗುತ್ತೆ. ಈಗ ಎಕ್ಸ್ಟ್ರಾ ನಿಮಗೆ ಲೈಟಿಂಗ್ಸ್ಗೆ ಆಗಲ್ಲ. ಆಮೇಲೆ ಮ್ಯಾಕ್ಸಿಮಮ್ ನಾನು ನೋಡ್ದಂಗೆ ಪ್ರೀವಿಯಸ್ ನಾನು ಆಲ್ರೆಡಿ ಸುಮಾರು ವರ್ಷದಿಂದ CCTVಗಳು ಯೂಸ್ ಮಾಡ್ತಾ ಇದ್ದೀನಿ. ನಾನು ಇವ್ರಿಗೆ ಸ್ವಿಚ್ ಅರೌಂಡ್ ಆಗಿ ನಿಯರ್ಲಿ 1.5 ಇಯರ್ ಆಗಿದೆ, ಜಾಸ್ತಿ ಆಗಿದೆ. ಅದು ನಿಯರ್ಲಿ ನಿಮಗೆ 1 or 2 days maximum ಅಂದರೆ 2 ಡೇಸ್ಗೆ ನಿಮಗೆ ಸ್ಟಾಪ್ ಆಗಿಬಿಡುತ್ತೆ. ಈ ಥರ ಇರೋದ್ರಿಂದ ನಮಗೆ 3 to 4 days use ಮಾಡ್ಕೊಬೋದು. ಅದರಲ್ಲಿ ಯಾವಾಗಾದ್ರು ಮ್ಯಾಕ್ಸಿಮಮ್ ಸನ್ಲೈಟ್ 2 ಅವರ್ಸ್ ಅಥವಾ 1.5 ಅವರ್ ಹೊಡಿತು ಅಂದರೆ ಮತ್ತೆ ನಾವು 1 ವೀಕ್ ಇದು ಮಾಡುತ್ತೆ. ಆಮೇಲೆ ನೈಟ್ ಟೈಮು ನಿಮಗೆ ಚಂದ್ರನ ಬೆಳಕು ಚೆನ್ನಾಗಿ ಬಂದ್ರೂ ಚಾರ್ಜಸ್ ಆಗ್ತಾ ಇರುತ್ತೆ. ನೀವು ಬೇಕಾದ್ರೆ ನಿಮ್ಮ ಮೊಬೈಲಲ್ಲೇ ಗೊತ್ತಾಗ್ಬಿಡುತ್ತೆ ನಿಮ್ಗೆ ಚಾರ್ಜ್ ಆಗ್ತಿದೆಯಾ ಇಲ್ವೋ ಅಂತ, ನೀವೇ ಆಕ್ಸೆಸ್ ಮಾಡ್ಬೋದು. ಮಳೆ ಬಂದ್ರೂ ಏನು ತೊಂದರೆ ಇಲ್ಲ. ಮಳೆ 2-3 ದಿನ ನಿಮಗೆ ಮಳೆ ಬಂದು ಪ್ರಾಬ್ಲಮ್ ಆದ್ರೂ ನಿಮಗೆ ಬ್ಯಾಟ್ರಿ ಬ್ಯಾಕಪ್ ಇರುತ್ತೆ, ನಿಮಗೆ ಅದು ವರ್ಕಿಂಗ್ ಪ್ರೋಸೆಸ್ಸಲ್ಲೇ ಇರುತ್ತೆ. ಆಮೇಲೆ ನಾರ್ಮಲ್ ಕ್ಯಾಮ್ರಾಗೂ ಇದಕ್ಕೆ ಇನ್ನೊಂದು ಮೇಜರ್ ಬೆನಿಫಿಟ್ ಏನು ಅಂದರೆ ಸರ್, ನಾರ್ಮಲ್ ಕ್ಯಾಮ್ರಾಗಳು ಪರ್ಟಿಕ್ಯುಲರ್ ಒಂದು ಪೊಸಿಷನ್ಗೆ ಫಿಕ್ಸೇಷನ್ ಆಗಿರುತ್ತೆ. ಸುಮಾರು ಜನ ಕ್ಯಾಮ್ರಾಗಳು ಹಾಕ್ಸಿ ಈಗ ಆಲ್ರೆಡಿ ಬೇಜಾರಾಗಿ ಹಾಕ್ಸ್ಕೊಂತಿರಲ್ಲ ಜಮೀನಲ್ಲಿ. ಇದರಲ್ಲಿ ಬೆನಿಫಿಟ್ ಇದೆ, ಅದನ್ನು ಅವ್ರು ನೋಡ್ಕೊಬೇಕು. ಈ ಕ್ಯಾಮ್ರಾಗಳಲ್ಲಿ ಅವ್ರು ಪರ್ಟಿಕ್ಯುಲರ್ ಆಗಿ ಯಾವ ಪ್ಲೇಸಲ್ಲಿ ಅವ್ರದ್ದು ವರ್ಕ್ ನಡೀತಾ ಇರುತ್ತೋ ಅಲ್ಲಿಗೆ ಅವರು ಫೋಕಸ್ ಮಾಡಿ ಇಟ್ಕೊಬೋದು. ಎಕ್ಸಾಂಪಲ್ ನಮ್ಮದೇ ಆದರೆ ಫ್ರೂಟ್ಸ್ ಗಿಡಗಳಲ್ಲಿ ಅದು ಸೀಸನಲ್ಲಿ ಸ್ವಲ್ಪ ಫ್ರೂಟ್ ಕಟಾವುಗಳು ಇದ್ದಾಗ ಕಳತನಗಳು ಜಾಸ್ತಿ ಇರುತ್ತೆ. ಆ ಕಟಾವು ಟೈಮಲ್ಲಿ ನಾವು ಆ ಕಡೆ ಫೋಕಸ್ ಮಾಡ್ಕೊತೀವಿ. ಅದು ಮುಗಿದ ಮೇಲೆ ನಮ್ದು ಅರಕನಟ್ ಕಟಿಂಗ್ ಟೈಮಲ್ಲೆಲ್ಲ ಈ ಕಡೆ ಫೋಕಸಿಂಗ್ ಹಾಕೊಂತೀವಿ. ಇನ್ನು ನೈಟ್ ಟೈಮಲ್ಲಿ ನಮಗೆ ಕರೆಂಟ್ಗಳು ಎವ್ರಿ ವೀಕ್ ಶಿಫ್ಟ್ ಚೇಂಜ್ ಆಗ್ತಿರುತ್ತೆ. ಟೈಮಿಂಗ್ಸ್ ನಾವು ಎಕ್ಸಾಕ್ಟಾಗಿ ಹೇಳೋಕ್ಕಾಗಲ್ಲ. ಒಂದು ಲೈಟ್ಗೆ ನಾವು ಫೋಕಸ್ ಮಾಡಿ ಇಟ್ಟಿರ್ತೀವಿ. ಕರೆಂಟ್ ಬರ್ತಿದ್ದಂಗೆ ನಮ್ಗೆ ಆಟೋಮೆಟಿಕ್ ನೋಟಿಫಿಕೇಶನ್ ಬರುತ್ತೆ. ಸೊ ನಾವು ಮೊಬೈಲಿಂದ ಫೋನ್ ಮಾಡಿಕೊಂಡು ಮೋಟ್ರುಗಳು ಆನ್ ಮಾಡ್ಕೊಬೋದು. ಯೂಸ್ ಮಾಡ್ಕೊಳೋದ್ರ ಮೇಲಿದೆ, ಬೆನಿಫಿಟ್ ಇದೆ, ತುಂಬ ಬೆನಿಫಿಟ್ಸ್ ಇದೆ.
ಅದು ಅವ್ರವ್ರು ಯಾವ ಥರ ಯೂಸ್ ಮಾಡ್ಕೊಂತಾರೆ ಆ ಥರ ಯುಟಿಲೈಸ್ ಆಗುತ್ತೆ.
ಸರ್ ನೋಡಿ, ನೀವು ಕೇಳ್ತೀರಾ ನನಗೆ ಯಾವಾಗ್ಲೂ ಸರ್ ಒಂದೇ ಪ್ಯಾನಲ್ ಒಂದೇ ಬ್ಯಾಟ್ರಿಲೇ ಎರಡು camera ರನ್ ಮಾಡ್ಬೋದು ಅಂತ. ಸರ್ ರೆಡಿ ಇದೆ ಇದು. ನಾನು ಜಸ್ಟ್ ಡೆಮೋಗೋಸ್ಕರ ಒಂದೇ ಒಂದು camera ಯೂಸ್ ಮಾಡ್ತಾ ಇದ್ದೀನಿ. ನಿಮಗೆ ಇನ್ನೂ ಒಂದು camera ಹಾಕೊಬೇಕು ಅಂದರೆ ಜಸ್ಟ್ ಇದೇ ಕ್ಯಾಮ್ರಾಗೆ, ಇದೇ ಪ್ಯಾನಲ್ಗೆ, ಇದೇ ಬ್ಯಾಟ್ರಿಗೆನೇ ಇನ್ನೂ ಒಂದು ಕ್ಯಾಮ್ರಾನು ಕೂಡ ಆಡ್ ಮಾಡ್ಬೋದು ಸ್ನೇಹಿತರೆ. ಮತ್ತೆ ನೀವು ಕೇಳ್ಬೋದು ನಾರ್ಮಲ್ ಮೋಷನ್ ಡಿಟೆಕ್ಷನ್ನಲ್ಲಿ ಸ್ವಲ್ಪ ವೇರಿ ವ್ಯತ್ಯಾಸ ಆಗುತ್ತೆ ಅಂತ. ಇದು ನೋಡಿ, ವೆಹಿಕಲ್ಗೆ ಅಂತಲೇ ಸಪ್ರೇಟ್ ಡಿಟೆಕ್ಷನ್ ಕೊಟ್ಟಿದ್ದಾರೆ ಕ್ಯಾಮ್ರಾದಲ್ಲಿ, ಮತ್ತೆ ಮೋಷನ್ಗೆ ಅಂತಲೇ ಸಪ್ರೇಟ್ ಡಿಟೆಕ್ಷನ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಹಂಗಿಂದ ನಿಮಗೆ ವೆಹಿಕಲ್ ಬಂದ್ರೆ ವೆಹಿಕಲ್ ಅಂತ ಗೊತ್ತಾಗುತ್ತೆ, ಹ್ಯೂಮನ್ ಬಂದ್ರೆ ಹ್ಯೂಮನ್ ಅಂತ ಗೊತ್ತಾಗುತ್ತೆ ಸ್ನೇಹಿತರೆ. ಇನ್ನೊಂದು ವಿಷಯ ನಿಮಗೆ ತಿಳ್ಸಕ್ ಬರ್ತೀನಿ ಸ್ನೇಹಿತರೆ, ಏನಂದ್ರೆ ನಮ್ಮ ಆಫೀಸು ಸೋಮವಾರದಿಂದ ಶನಿವಾರ ಬೆಳಗ್ಗೆ 9ರಿಂದ ಸಂಜೆ 6 ಗಂಟೆವರೆಗೂ ಮಾತ್ರ ತೆಗ್ದಿರುತ್ತೆ. ದಯವಿಟ್ಟು ಭಾನುವಾರ ಕರೆ ಮಾಡಿ ರಿಸೀವ್ ಮಾಡಿಲ್ಲ ಅಂದ್ರೆ ಮತ್ತೆ ನಾವು ಸೋಮವಾರ ನಿಮಗೆ ಕಾಲ್ ಬ್ಯಾಕ್ ಮಾಡ್ತೀವಿ. ಭಾನುವಾರ ಯಾವುದೇ ಆಫೀಸ್ ಓಪನ್ ಇರಲ್ಲ, ಹಂಗಿಂದ ಫೋನ್ಗಳು ಯಾವುದು ರಿಸೀವ್ ಆಗಲ್ಲ ಸ್ನೇಹಿತರೆ. ದಯವಿಟ್ಟು ಸೋಮವಾರದಿಂದ ಶನಿವಾರ ಬೆಳಗ್ಗೆ 9ರಿಂದ ಸಂಜೆ 6 ಗಂಟೆವರೆಗೂ ಯಾವಾಗಾದ್ರೂ ಫೋನ್ ಮಾಡಿ ಸ್ನೇಹಿತರೆ. ಮತ್ತೆ ನಿಮಗೆ ಕೊರಿಯರ್ ಮುಖಾಂತರನೂ ಕಳ್ಸ್ಕೊಡ್ತೀವಿ ಪ್ರಾಡಕ್ಟ್ನ, ನಾವು ಆಲ್ರೆಡಿ ಕಳ್ಸ್ಕೊಟ್ಟಿದ್ದೀವಿ. ಇನ್ಸ್ಟಾಲೇಷನ್ಗೂ ತುಂಬ ಈಸಿ ಇರುತ್ತೆ. ನೀವು ವಿಡಿಯೋ ಒಂದು ನಾವೇ ವಿಡಿಯೋ ಮಾಡಿ ಕಳಿಸ್ತೀವಿ ಯಾವ ಥರ ಇನ್ಸ್ಟಾಲೇಷನ್ ಮಾಡೋದು ಅಂತ ಹೇಳ್ಬಿಟ್ಟು. ಇಲ್ಲ ನಮ್ಗೆ ಇನ್ಸ್ಟಾಲೇಷನ್ ಬೇಕು ಅಂದ್ರೂ ಕೂಡ ಕಳ್ಸ್ಕೊಡ್ತೀವಿ. ಅದಕ್ಕೆ ಟೈಮ್ ಬೇಕಾಗುತ್ತೆ ಸ್ನೇಹಿತರೆ. ನೀವು ಬುಕ್ ಮಾಡಿ ಒಂದು 2-3 ಡೇಸು ನಮಗೆ ಟೈಮ್ ತೊಗೊಂಡು ನಾವು ಕಳ್ಸ್ಕೊಡ್ತೀವಿ ಸ್ನೇಹಿತರೆ. ದಯವಿಟ್ಟು ತುಂಬ ಚೆನ್ನಾಗಿದೆ ಪ್ರಾಡಕ್ಟ್ ಇದು, ಪ್ರತಿಯೊಬ್ಬ ರೈತರಿಗೂ ಹೆಲ್ಪ್ ಆಗೋ ಅಂಥದ್ದು. ದಯವಿಟ್ಟು ಇದನ್ನು ಉಪಯೋಗಿಸ್ಕೊಳ್ಳಿ. ನಿಮ್ಮ ತೋಟನ ಕಳ್ತನದಿಂದ ಮತ್ತೆ ನಿಮ್ಮ ಸುರಕ್ಷತೆನ ನಿಮ್ಮ ಕೈಲಿ ಇಟ್ಕೊಳ್ಳಿ ಸ್ನೇಹಿತರೆ.